ಆಶೋತ್ತರಗಳನ್ನು ಈರೇಡಿಸಬೇಕು ಅಂತಂತವಾಗಿ ಮಾಡಬೇಕಾಗುತ್ತೆ ಕೆಲವು ಯಾಕೆಂದ್ರೆ ಕೆಲವು ರಾಜ್ಯ ಇದಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳಿಗೂ ಕೂಡ ರಾಜ್ಯ ಸರ್ಕಾರದ ಸಹಕಾರ ಬಹಳ ಮುಖ್ಯ ಯಾಕೆಂದ್ರೆ ಇವೆಲ್ಲ ಅಭಿವೃದ್ಧಿಗೆ ಇವೆಲ್ಲ ಶಾಶ್ವತವಾದಂತಹ ಪರಿಹಾರಗಳು ನಂತರ ಈ ಕೆರೆ ತುಂಬಿಸುವಂತದ್ದು ಯಾಕೆಂದ್ರೆ ಅದಕ್ಕೂ ಕೂಡ ನಾವು ಬಹಳ ಒತ್ತು ಕೊಡಬೇಕಾಗಿದೆ ಸುಮಾರು ದಿಶಾ ಮೀಟಿಂಗ್ ಅಲ್ಲಿ ಹೇಳಿದ್ರು ಇವತ್ತು ಐವತ್ತಾರು ಕೆರೆಗಳು ತುಂಬಿಲ್ಲ ಅಂತ ಮಳೆ ಉಕ್ತ ಮಳೆ ಇದೆ ಮಳೆ ಬರ್ತಾ ಇದೆ ಬಟ್ ಆ ಮಳೆ ನೀರು ಕೆರೆಗೆ ಹೋಗ್ತಾ ಇಲ್ಲ ಅದನ್ನ ನೀರ್ ಡೈವರ್ಟ್ ಮಾಡಬೇಕು ಸೊ ಅದಕ್ಕೋಸ್ಕರ ನಾನು ಈ ಕೆರೆ ಪ್ರತ್ಯೇಕವಾಗಿ ನನಗೆ ಮೊದಲಿಂದಲೂ ಕೂಡ ಈ ನೀರ್ ಬಗ್ಗೆ ಬಹಳ ಆಸಕ್ತಿ ನೀರನ್ನು ಉಳಿಸಬೇಕು ನೀರನ್ನು ಡೈವರ್ಟ್ ಮಾಡಬೇಕು ಸೊ ಈ ರೀತಿ ಆಗ್ತಾ ಇದೆ ಸೊ ಇವತ್ತು ಅಫಿಷಿಯಲ್ ಆಗಿ ಅಧಿಕೃತವಾಗಿ ನಾವು ಈ ಕಚೇರಿಗೆ ನಾವು ಪ್ರವೇಶ ಮಾಡಿದ್ದೇವೆ

ಸೊ ನೋಡೋಣ ಈಗ ಅದು ಲಾ ಆಫ್ ದಿ ಲ್ಯಾಂಡ್ ಏನ್ ತಗೊಳುತ್ತೆ ಅದಕ್ಕೆಲ್ಲರೂ ಬದ್ರಾಗಿರ್ಬೇಕಾಗ್ತದೆ ಅದು ಈಗ ತಮ್ಗೆ ಅವರು ಕೂಡ ಎಲ್ಲ ಒಂದ್ ಕಡೆ ನೋಡಿದೆ ಅವರು ಕೂಡ ಒಂದ್ ಕಡೆ ಹೇಳಿಕೆ ಕೊಟ್ಟಿದ್ದಾರೆ ಇದು ಯಾರೋ ನಾನು ಮಾಡಿಲ್ಲ ಹಾಗೆ ಹೇಗೆ ಅಂತ ಸೊ ಇದಕ್ಕೆಲ್ಲ ಕುಲಂಕುಷವಾಗಿ ಅಪರೀಕ್ಷೆ ಮಾಡಿದಾಗಲೇ ಗೊತ್ತಾಗದು ಅವರದು ಅದು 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 ಮಾಡಿದ್ರೆ ಅದು ಬಹಳ ತಪ್ಪು ಅಲ್ಲಲ್ಲ ನಿಜ ಅದು ಯಾರೇ ಆಗಲಿ ಆ ಪದ ಬಳಕೆ ಆಗ್ಬಹುದು ಅಥವಾ ನಿಂದನೆಗಳಾಗಬಾರ್ದು ಯಾರು ಮಾಡಬಾರ್ದು